ನಾಡಿನ ಸಮಸ್ತ ಜನತೆಗೆ ನಿಮ್ಮ ಪ್ರೀತಿಯ ರಘು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಿನ್ನೆ ಒಂದು ಎಪಿಸೋಡ್ ಬಿಗ್ ಬಾಸ್ದಾಗ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ ಎಲ್ಲರೂ ನೋಡೇ ಇರ್ತೀರಿ. ಅದ್ರೊಳಗೆ ನಮ್ಮ ಉತ್ತರ ಕರ್ನಾಟಕದ ಹುಲಿ ಎಂದು ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಮಾಳು ಅಣ್ಣ ಅವ್ರಿಗೆ ಎಷ್ಟು ಹೋಟಿಂಗ್ದಾವ ನಿಮ್ಗಂತೂ ಗೊತ್ತೇ ಇರ್ತೈತೆ ರೀ. ಯಾಕಂದ್ರೆ ಇಡೀ ಬಿಗ್ ಬಾಸ್ನ್ಯಾಗ ನಂಬರ್ ಒನ್ ಹೋಟಿಂಗ್ ಅಂತ ಹೋದ್ರೆ ನಂಬರ್ ಒನ್ ಲಿಸ್ಟ್ನ್ಯಾಗ ಇರೋದ ನಮ್ಮ ಮಾಳು ಅಣ್ಣ ರೀ. ನಮ್ಮ ಮಾಳು ಅಣ್ಣಾಗ ಎಷ್ಟು ಹೋಟ್ ಅದಾವು ನಿಮಗೂ ಗೊತ್ತೈತೆ ರೀ. ಈಗ ನಿನ್ನೆ ಎಪಿಸೋಡ್ನ್ಯಾಗ ನಮ್ಮ ಮಾಳು ಅಣ್ಣನ ಎಲಿಮಿನೇಟ್ ಮಾಡ್ಯಾರ ರೀ. ಅದು ನಂಬರ್ ಒನ್ ಹೋಟಿಂಗ್ ಇದ್ದವನ ಎಲಿಮಿನೇಟ್ ಮಾಡ್ಯಾರ ರೀ. ಅದು ಸ್ಪಂದನ ಮತ್ತು ಮಾಳು ಅಣ್ಣ ಇಬ್ಬರು ಮಂದ್ಯಾಗ ಒಬ್ಬರ ಬಿಗ್ ಬಾಸ್ದಿಂದ ಹೊರಗೆ ಹೋಗ್ಬೇಕಾಯ್ತು ರೀ. ಯಾಕಂದ್ರೆ ಈ ವಾರ ಎಲಿಮಿನೇಟ್ ಆದವ್ರಂದ್ರೆ ಅವ್ರಿಬ್ಬರೇ ಜನ ರೀ. ಇಬ್ಬರು ಮಂದ್ಯಾಗ ಒಬ್ರ ಹೊರಗೆ ಹೋಗ್ಬೇಕಾಯ್ತು. ಬಿಗ್ ಬಾಸ್ನವ್ರ ಮಾಳುವಣ್ಣನ ಹೊರಗೆ ಕಳ್ಸ್ಯಾರ ರೀ. ಅದು ಎಷ್ಟರ ಮಟ್ಟಿಗೆ ಸರಿ ರೀ ನೀವು ನೋಡ್ರಿ. ಗಿಲ್ಲಿಕ್ಕಿಂತ ಜಾಸ್ತಿ ವೋಟಿಂಗ ಮಾಳು ಅಣ್ಣಾಗ ಇದ್ದು ರೀ. ಆದ್ರೆ ನಿನ್ನೆ ಮಾಳು ಅಣ್ಣನ ಎಲಿಮಿನೇಟ್ ಮಾಡ್ಯಾರ ರೀ. ಟಾಸ್ಕ್ದಾಗೂ ಮಾಳು ಅಣ್ಣ ಹಿಂದಿಲ್ಲ ರೀ. ನಾವು ಇನ್ಸ್ಟಾಗ್ರಾಮ, ಫೇಸ್ಬುಕ್ಕ, ಯೂಟ್ಯೂಬ ಓಪನ್ ಮಾಡಿದಾಗ ಮಾಳು ಅಣ್ಣನೂ ವಿಡಿಯೋ ಬರೋವ್ರಿ. ಹಿಂಗೆ ವೋಟಿಂಗ್ ಮಾಡಿರಿ, ಹಂಗೆ ವೋಟಿಂಗ್ ಮಾಡಿರಿ, ಮತ್ತು ಟಾಪ್ ಲಿಸ್ಟ್ನ್ಯಾಗ ಮಾಳು ಅಣ್ಣನೇ ಇರ್ತಿದ್ರಿ. ಇಂಥದ್ರೊಳಗೆ ಮಾಳು ಅಣ್ಣನ ಎಲಿಮಿನೇಟ್ ಮಾಡ್ಯಾರ ನೋಡ್ರಿ. ನಿಮ್ಮ ಅಭಿಪ್ರಾಯ ಏನೈತಿ ಎಲ್ಲ ಕಮೆಂಟ್ ಮಾಡಿರಿ. ನಾ ಎಲ್ಲ ಕಮೆಂಟ್ ಓದ್ತೀನಿ ರೀ. ಮತ್ತು ಕಮೆಂಟ ನೀವು ಏನು ಮಾಡ್ತೀರಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಯ್ತು ರೀ. ಯಾಕಂದ್ರೆ ಮಾಳು ಅಣ್ಣನ ಗತ್ತ ಇಡೀ ಕರ್ನಾಟಕಕ್ಕೆ ಗೊತ್ತೈತೆ ರೀ. ಅವ್ರು ಹಾಡು ಹಾಡ ಸಾಕಷ್ಟು ಮಿಲಿಯನ್ ಅದಾವೆ ರೀ. ಪ್ರತಿಯೊಂದು ಹಾಡ ವಿಪರೀತ ವ್ಯೂಸ್ ಅದಾವೆ ರೀ. ಇನ್ನು ನಮ್ಗೆ ಗೊತ್ತೈತ್ರಲ್ಲ, ಜನಪದ ಲೋಕಕ್ಕೆ ಯಾಕೆ ಹೋತ್ರಿ? ಬಿಗ್ ಬಾಸ್ದಾಗ ಮೊದಲೇ ವಾರ ಮಾಳುವಣ್ಣ ಯಾವಾಗ ಹೋಗ್ಯಾನು ಅಲ್ಲಿ ಹಿಡ್ದ ಇಲ್ಲಿ ತನಕ ನಮ್ಗೆ ಗೊತ್ತೈತ್ರಿ ಯಾವ ನಮೂನಿ ವೋಟಿಂಗ್ ಬರ್ತದತ್ತ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕ್ರಿ, ಬರೇ ಮಾಳುವಣ್ಣಂದ ಬರೋದ್ರಿ. ಈಗ ಈ ವಾರ ಮಾಳುವಣ್ಣ ಎಲಿಮಿನೇಟ್ ಆಗೋದಲ್ರಿ. ಮಾಳುವಣ್ಣ ಎಲ್ಲಿ ತನಕ ಇರ್ತಾನ ಅನ್ನೋದು ನಮ್ಗೆ ಗೊತ್ತಿತ್ತು ರೀ. ಲಾಸ್ಟ್ ಫೈನಲ್ಲ ಮಾಳುವಣ್ಣ ಮತ್ತು ಗಿಲ್ಲಿ ಬರ್ತಿರ್ರಿ. ನಾವು ಗೊತ್ತೈತ್ರಿ, ನಮ್ಗೆ ಇಡೀ ಕರ್ನಾಟಕ ಗೊತ್ತೈತ್ರಿ, ನಮ್ಗೆ ಗೊತ್ತಿರಂಗಿಲ್ಲನ್ರಿ. ಅದು ಹೆಂಗಂದ್ರೆ ಸುದೀಪ್ ಅಣ್ಣನ ಕೈಯಾಗ ಒಂದು ಕಡೆ ಮಾಳು ಇದ್ರೆ ಇನ್ನೊಂದು ಕಡೆ ಗಿಲ್ಲಿ ಇರ್ತಾನ ಅನ್ನೋ ಒಂದು ನಮ್ಮದು ತಿಳಿಯಾಗಿತ್ತು ರೀ. ಯಾಕಂದ್ರೆ ಅಷ್ಟು ವಿಪರೀತ ಹೋಟಿಂಗ ಇದ್ದು ರೀ ಅವ್ರಿಬ್ರಿಗೆ. ಅಷ್ಟು ವಿಪರೀತ ಹೋಟಿಂಗ್ ಇದ್ದು ರೀ ಮಾಳುಗ ಮತ್ತು ಗಿಲ್ಲಿಗೆ. ಆದ್ರೆ ಇನ್ನೂ ಸಾಕಷ್ಟು ಜನ ಅದಾರ ರೀ ಬಿಗ್ ಬಾಸ್ನ ಬಿಗ್ ಬಾಸ್ ಮನೆ ಒಳಗೆ ಇನ್ನೂ ಸಾಕಷ್ಟು ಜನ ಅದಾರ ರೀ. ಅವ್ರ ಹೋಟಿಂಗೇ ಇಲ್ಲ ರೀ. ಹೋಟಿಂಗ್ ಇಲ್ದವ್ರದಾರು. ಇನ್ನು ವಿಪರೀತ ಹೋಟಿಂಗ್ ರಾವಣ ಮಾಳುವಣ್ಣ ಬಿಗ್ ಬಾಸ್ದಿಂದ ಹೊರಗೆ ಬಂದಂದ್ರೆ ಏನು ಮಾತಾಡೋದು ರೀ?
ಯಾಕಂದ್ರೆ ಮಾಳು ಅಣ್ಣನ ಗತ್ತ ನಮ್ಗೆ ಗೊತ್ತೈತ್ರಿ. ಮಾಳು ಅಣ್ಣ ಬಿಗ್ ಬಾಸ್ ಕಪ್ ಹಿಡಿತಿದ್ರಿ. ಏನೋ ಮೋಸ ಆಗೈತ್ರಿ. ಮಾಳು ಅಣ್ಣನ ಗೆಲ್ಬೇಕಾಯ್ತು, ಏನೋ ಮೋಸ ಆಗೈತ್ರಿ. ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿರಿ. ಮಾಳು ಅಣ್ಣನ ಗೆಲ್ಬೇಕಾಯ್ತ್ರಿ. ಇನ್ನೇನು ಎಲಿಮಿನೇಟ್ ಮಾಡ್ಯಾರ್ರಿ, ಇನ್ನೇನು ಮಾಡಕ್ಕೆ ಬರೋದಿಲ್ಲ.